ಹಾಯ್ ಎಲ್ಲರಿಗೂ ನಮಸ್ಕಾರ. ಹರ್ಷಿತಾ ಯೂಟ್ಯೂಬ್ ಚಾನಲ್. ಆ ಶ್ರಾವಣ ಬಂತಲ್ಲ, ಇನ್ನೇನು ಮನೆಯಲ್ಲಿ ಕ್ಲೀನಿಂಗ್ ಮಾಡಿ ಮಾಡಬೇಕಲ್ವ, ಅದಕ್ಕೆ ನಾನು ಫ್ರಿಜ್ಜಲ್ಲಿ ಯಾವುದೇ ರೀತಿ ತರಕಾರಿ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಫುಲ್ಲು ಬಾ ಬಾಕ್ಸೆಲ್ಲ ಖಾಲಿಯಾಗಿದ್ದರೆ ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ತರಕಾರಿ ಎಲ್ಲ ಇದ್ದರೆ ಅದನ್ನೆಲ್ಲ ತೆಗ್ದಿಟ್ಟು ಮಾಡಿ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಕ್ಲೀನ್ ಮಾಡಬೇಕಲ್ವ, ತರಕಾರಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಅಂದರೆ ನಾವೇನು ಜಾಸ್ತಿ ಏನು ಅದರಲ್ಲಿ ಇಡೋದು ಇಡೋದಿಲ್ಲ. ಇಟ್ಟರೆ ಬರೀ ಕಾಳುಗಳು ಮತ್ತು ತರಕಾರಿ ಅಷ್ಟೇ ಇಡೋದು. ಅಂದರೆ ನಾನ್ ವೆಜ್ಜು ಚಿಕನ್ ಅವೇನು ಇಡೋದಿಲ್ಲ. ನಮ್ಮಮ್ಮ ನಮ್ಮ ಅತ್ತೆಯವರು ಫಸ್ಟಿಂದನೂ ಇಡ್ತಾಯಿರ್ಲಿಲ್ವಂತೆ, ಅದಕ್ಕೆ ನಾನು ಸಹ ಇಡೋದಿಲ್ಲ. ಅಂದರೆ ನಾನು ಯಾವುದೇ ರೀತಿ ಇದು ಸ್ ಅಂದರೆ ವಿಮ್ಮು ಅದು ಏನೂ ಹಾಕೋದಿಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಸೋಪ್ ಹಾಕ್ಕೊಬಿಟ್ಟು ಕ್ಲೀನಾಗಿ ಫಸ್ಟ್ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯದಲ್ಲಿ ಫ್ರಿಜ್ಜು ಸ್ವಲ್ಪ ಹಾಳಾಗಿತ್ತು. ಹಾಳಾಗಿತ್ತು ಅಂದರೆ ಅದೇನೋ ಒಂದು ಟ್ಯೂಬ್ ಹೋಗಿತ್ತಂತೆ ಹಿಂದ್ಗಡೆ, ಅದರಿಂದ ಫುಲ್ಲು ಒಳಗಡೆ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಏನೋ ಮೋಸ್ಟ್ಲಿ ಸುಟ್ಟೋಗಿತ್ತೇನೋ ಒಳಗಡೆ ವೈರ್ ಏನಾರ, ಅದು ನಾನು ನೋಡೇ ಇರಲಿಲ್ಲ. ಇವಾಗೆಲ್ಲ ಫುಲ್ ತೆಗಿತಾಯಿದ್ದೀನಿ, ಫುಲ್ಲು ಒಂಥರ ಕರ್ಕರೆ ಬೂದಿ ಬೂದಿ ಥರ ಆಗಿತ್ತಲ್ಲ, ಅಂದರೆ ಬೂದಿ ಹೊಗೆ ಹೋದಾಗ ಯಾವ ಥರ ಬ್ಲ್ಯಾಕ್ ಆಗಿರುತ್ತೋ ಆ ಥರ ಆಗಿತ್ತು. ಕ್ಲೀನಾಗೆಲ್ಲ ಒರೆಸ್ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗೆಲ್ಲ ವಾಶ್ ಮಾಡ್ತಾಯಿದ್ದೆ. ಅಂದರೆ ನೀರು ಬೇರೆ ಬಿಟ್ಟಿದ್ನಲ್ವ, ಅದೆಲ್ಲ ಡಬ್ಬಗಳೆಲ್ಲ ಕ್ಲೀನಾಗಿ ತೊಳ್ಕೊಂಡು ಬಂದರೆ ಸರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ, ಅಂದರೆ ಸಾಂಬಾರು ಮಾಡೋ ಹಂಗಿರಲಿಲ್ಲ, ಸಾಂಬಾರಿತ್ತು, ಅದರಿಂದ ಮಧ್ಯಾಹ್ನ ಇದನ್ನಾರ ಮಾಡೋಣ, ಒಂಥರ ಕ್ಲೀನಾದರೆ ರಿಲೀಫ್ ಆಗುತ್ತೆ ನಮಗೂ. ಮ ನೆಕ್ಸ್ಟು ಮನೆ ಕ್ಲೀನ್ ಮಾಡ್ಬೋದಲ್ವ, ಅದರಿಂದ ಇವಾಗ ಇದನ್ನು ಕ್ಲೀನ್ ಮಾಡ್ತಾಯಿದ್ವಿ. ಅಂದರೆ ನಾನಿವಾಗ ಎಲ್ಲ ತೊಳ್ಕೊಬಂದೆ, ತೊಳ್ಕೊಬಂದು ಕೊಟ್ಟು ಇಟ್ಟಿದ್ದೀನಿ. ನಮ್ಮಮ್ಮ ಅವರು ಒರೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಒಳಗಡೆ ಎಲ್ಲ ಕ್ಲೀನಾಗಿ ಒರೆಸ್ಕೊಬಿಡೋಣ ಫ್ರಿಜ್ ಒಳಗೆ ಅಂತ ಹೇಳ್ಬಿಟ್ಟು ಒರೆಸ್ತಾ ಇದ್ದೆ. ಅಂದರೆ ಅವರು ಸುಮ್ಮನೆ ಕೂರೋದಿಲ್ಲ, ಕೂತ್ರೂ ಅದು ಇದು ಏನಾರು ಮಾಡ್ತಾಯಿರ್ತಾರೆ ಸ್ವಲ್ಪ. ಅದಕ್ಕೆ ಎಲ್ಲ ಕ್ಲೀನಾಗಿ ಒರೆಸ್ಕೊಡ್ತೀನಿ ಒರೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒರೆಸ್ಕೊಡ್ತಾಯಿದ್ರು. ಅಂದರೆ ನನ್ನ ಮಕ್ಕಳಿದ್ರೆ ಕ್ಲೀನ್ ಮಾಡೋಕ್ಕೆ ಅಂತೂ ಸಾಧ್ಯನೇ ಇಲ್ಲ. ಯಾಕೆಂದರೆ ಅಲ್ಲಿ ಇಲ್ಲಿ ಬರ್ತಾಯಿರ್ತಾರೆ, ನಾನು ಏನೂ ಮಾಡೋಕ್ಕಾಗೋದಿಲ್ಲ, ಏನೇನೋ ಕಿತಾಪತಿ ಮಾಡ್ತಾಯಿರ್ತಾರೆ. ಅವ್ರು ಇಲ್ಲದಾಗ ಒಂದೊಂದು ಕೆಲಸ ಮಾಡ್ಕೊಬಿಡ್ಬೇಕು. ಅಂದರೆ ಅವೆರಡು ಮಾತ್ರ ಗ್ಲಾ ಗ್ಲಾಸಿಂದು ಇದು ಸ್ಟ್ಯಾಂಡು, ಇನ್ನು ಮಿಕ್ಕಿದ್ದೆಲ್ಲ ಪ್ಲಾಸ್ಟಿಕ್ಕಿಂದಲ್ವ, ಅದರಿಂದ ಸ್ವಲ್ಪ ನಿಧಾನಕ್ಕೆ ಒರೆಸ್ಬಿಟ್ಟು ಕೊಡಿ ಅಂತ ಹೇಳಿದೆ. ಇವಾಗೆಲ್ಲ ಒರೆಸ್ಕೊಡ್ತಾಯಿದ್ರು. ಬೇಗ ಬೇಗ ಪಟ ಪಟ ಅಂತ ಜೋಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ತಾ ಇದ್ದೆ. ಜೋಡಿಸ್ತಾ ಇದ್ವಿ. ಅಲ್ಲೇನೋ ಮಾತಾಡ್ತಾ ನಮ್ಮಮ್ಮ ಮತ್ತು ನಾನು ಏನೋ ಮಾತಾಡ್ತಿದ್ವಿ. ಅಂದರೆ ವೆಜಿಟೇಬಲ್ ಇಡೋ ಅಂಥ ಒಂದು ಬಾಕ್ಸ್ ತೊಗೋಬೇಕು, ಎಲ್ಲ ತೊಗೊಂಡಿದ್ದೀನಿ, ಬಟ್ ಅದನ್ನು ಇವಾಗ ನೆನಪಾಯಿತು, ಅದೊಂದು ತೊಗೋಬೇಕು. ಅದಕ್ಕೆ ಕ್ಲೀನಾಗಿ ಕೊಡ್ತಾಯಿದ್ರು. ಬೇಗ ಬೇಗ ಜೋಡಿಸ್ಬೇಕು. ಮತ್ತು ಇದಕ್ಕೆ ಬೇರೆ ಹೋಗಬೇಕಾಗಿತ್ತು, ಊರಿಗೆ ಬೇರೆ.
ಏನು ಕ್ಲೀನ್ ಕ್ಲೀನ್ ಇಲ್ಲ ಅಂದ್ರೂ ಗೈಸ್, ಇದು ಕಿಚನ್ ಒಂದು ಕ್ಲೀನ್ ಇರಬೇಕು, ನೆಕ್ಸ್ಟು ಫ್ರಿಜ್ ಕ್ಲೀನ್ ಇರಬೇಕು. ಆಮೇಲೆ ನೀವು ವಾರ್ಡ್ರೋಬ್ ಆಗಿರ್ಬೋದು, ಇಲ್ಲ ಬೀರು, ಬಟ್ಟೆಗಳು ಕ್ಲೀನಾಗಿ ಜೋಡಿಸಿರ್ಬೇಕು. ಆ ಥರ ಜೋಡಿಸಿದ್ರೆ ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಇಲ್ಲ ಅಂದರೆ ಏನೋ ಗಜಿಬಿಜಿ ಅವತ್ತೆಲ್ಲ ಒಂಥರ ಕೆಲಸ ಮಾಡೋಕ್ಕೆ ಒಂಥರ ಬೇಜಾರಾಗ್ಬಿಡುತ್ತೆ. ಅಂದರೆ ಇವಾಗ ನಾನು ಅದೇ ಅದೊಂದು ನಮ್ಮಮ್ಮ ಅಂತಿದ್ರು, ನಾನು ಎಲ್ಲಿ ಕ್ಲೀನ್ ಮಾಡೋಕ್ಕೆ ಆಗಲ್ಲ, ನನಗೆ ತೆಗಿಯೋಕ್ಕೂ ಬರ್ತಿರ್ಲಿಲ್ಲ ಅವಾಗ, ನೀನೆಲ್ಲ ಬಂದಾಗಿಂದ ನೀನೇ ತೆಗ್ದು ಕ್ಲೀನ್ ಮಾಡ್ತೀಯ ಅಂತ ಅಂತಿದ್ದರು. ಅಂದರೆ ಅವರಿಗೆಲ್ಲ ಅದೆಲ್ಲ ತೆಗಿಯೋಕೆ ಬರೋದಿಲ್ಲ. ನಾನು ಫಸ್ಟ್ ಮದುವೆ ಆಗಿ ಬಂದಾಗ ಅಷ್ಟೇ ನಾನೇ ಫುಲ್ ಎಲ್ಲ ಕ್ಲೀನ್, ಕರೆಂಟು ಹೋಗ್ತಿತ್ತು ಬರ್ತಿತ್ತು, ಸೊ ಅದರಿಂದ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ ಇದು. ಕರೆಂಟ್ ಕರೆಂಟ್ ಸಿಕ್ಕಾಪಟ್ಟೆ ಹೋಗೋದು ಬರ್ತಿತ್ತು, ಬೇಜಾರಾಗ್ತಿತ್ತು. ಅದಕ್ಕೆ ಅಂತ ಇದ್ದರು ನಮ್ಮಮ್ಮವರು, ನೀನು ಬಂದಾಗ ಎಲ್ಲ ತೆಗ್ದು ಕ್ಲೀನ್ ಮಾಡ್ತಿದ್ದೆ, ನಾನು ಹಂಗೆ ಒರ್ಸ್ಕೊತಿದ್ದೆ, ನನಗೆ ತೆಗೆದ್ರೂ ಜೋಡ್ಸೋಕೆ ಬರ್ತಿರ್ಲಿಲ್ವಲ್ಲ, ಇನ್ನೇನು ಮಾಡೋದು, ಹಂಗೆ ಎಲ್ಲ ಕ್ಲೀನಾಗಿ ಒರ್ಸ್ಕೊತಿದ್ದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮವರು ಹೇಳ್ತಿದ್ರು. ಅಂದರೆ ಕಾಳುಗಳು ಅಷ್ಟೇ, ಆಮೇಲೆ ತರಕಾರಿ ಅಷ್ಟೇ ಇಡೋದು. ಅಂದರೆ ಅಲ್ಲಿ ಏನಾರ ಚಿತ್ರಾನ್ನ ಗೊಜ್ಜು ಆಲ್ಮೋಸ್ಟ್ ಇದ್ದರೆ ಇಡ್ತೀನಿ, ಇಲ್ಲಾಂದರೆ ಇಲ್ಲ. ನಾನು ಜಾಸ್ತಿನೂ ಕ್ವಾಂಟಿಟಿ ಮಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟು ಪೂರ್ತಿ ಚಿತ್ರಾನ್ನ ಗೊಜ್ಜಾಗಿರಲಿ, ಪುಳಿಯೋಗರೆ ಗೊಜ್ಜಾಗಿರಲಿ, ಯಾವುದೇ ಆಗಿರಲಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ತೀನಿ. ಜಾಸ್ತಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋದು ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ಅಂದರೆ ಇದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತಂತೆ ನಮ್ಮಮ್ಮವ್ರು ಫ್ರಿಜ್ ತಗೊಂಡು ಹೇಳ್ತಾಯಿದ್ರು. ಅಂದರೆ ನಾನು ಸ್ವಲ್ಪ ಸ್ಮಾಲಾಗಿ ಇವಾಗ ಒಂದು ತ್ರೀ ಮಂತ್ಸ್ ಆಯಿತು ಎಂಬ್ರಾಯ್ಡ್ರಿಂಗ್ ವರ್ಕ್ ಕಲಿತಾ ಇರೋದು. ಅಂದರೆ ಕಲಿತಾ ಇರೋದಂದರೆ ನಾನು ಓನಾಗಿ ಫೋನಲ್ಲೇ ನೋಡ್ಕೊಂಡು ಕಲಿತಿರೋದು ಯೂಟ್ಯೂಬ್ ಚಾನಲಲ್ಲಿ. ಅಂದರೆ ಒಂದು ತಕ್ಕ ಮಟ್ಟಿಗೆ ಪರವಾಗಿಲ್ಲ ಕಲ್ತಿದ್ದೀನಿ. ಅಂದರೆ ಕಲ್ತಿದ್ದೀನಿ, ಬಟ್ ಆವಾಗವಾಗ ಅವಾಗ ಒಂದು ಒಂದು ವೀಕ್ ಆಗಿ ಒಂದು ವೀಕು ಒಂದು ಇಪ್ಪತ್ತು ದಿನ ಒಂದು ಟ್ವೆಂಟಿ ಡೇಸ್ ಆ ಥರ ಎಲ್ಲ ಬಿಟ್ಟು ಬಿಟ್ಟು ಮಾಡೋದ್ರಿಂದ ಅದು ಮಿಷಿನ್ ಏನಾಗ್ಬಿಡುತ್ತೆ, ಸ್ಟ್ರಕ್ ಆಗಿಬಿಡುತ್ತೆ. ನಮ್ಮಮ್ಮ ಅಂತಿರ್ತಾರೆ ಡೈಲಿ ಪ್ರಾಕ್ಟೀಸ್ ಮಾಡು ಅಂತ. ಅಂದರೆ ಮಾಡ್ತೀನ, ನನಗೆ ಇಲ್ಲಿ ಕರೆಂಟು ಹೋಗುತ್ತೆ ಬರುತ್ತೆ. ಅಂದರೆ ನಮ್ಮ ಯು ಪಿ ಎಸ್ ಇತ್ತು, ಬಟ್ ಅದೇನೋ ಆಗಿ ಕೆಟ್ಟೋಗಿದೆ. ಅದರಿಂದ ಕರೆಂಟು ನಾನು ಯಾವಾಗಾರ ಮಾಡಬೇಕು ಅಂತ ಹೋದಾಗ ಕರೆಂಟ್ ಹೋಗ್ಬಿಡುತ್ತೆ, ಬರೋದೇ ಇಲ್ಲ. ಅಂದರೆ ರೋಡು ರೋಡ್ ಮಧ್ಯದಲ್ಲಿ ಲೈಟ್ ಹಾಕ್ತಿದ್ದಾರಲ್ಲ, ಅದರಿಂದ ಕರೆಂಟ್ ತೆಗಿತಿದ್ದಾರೆ. ಒಂದು half an hour one hour ತೆಗಿತಾರೆ. ಅಂದರೆ ನಮಗೆ ಬೆಳಗ್ಗೆ ತಿಂಡಿ ಎಲ್ಲ ಮಾಡಿ ಅವ್ರನ್ನ ಕಳಿಸಿ ಇದ್ದಾಗೆ ಫ್ರೀ ಇರೋದೇ ಯಾವಾಗ ಒಂದು ಹನ್ನೆರಡುವರೆಯಿಂದ ಒಂದು ಮೂರುವರೆ ಗಂಟೆ ಫ್ರೀ ಇರ್ತೀವಿ. ಮತ್ತು ಅದೇ ನೆಕ್ಸ್ಟು ಅವ್ರಿಗೆ ಹೋಮ್ವರ್ಕ್ ಬರ್ಸೋದಂತೆ, ಓದಿಸೋದಂತೆ, ಊಟ ಮಾಡಿಸೋದು ಮನ್ಸೋದು ಅದೇ ಆಗಿಬಿಡುತ್ತಲ್ವ. ಇವಾಗ ಒಂದು ಹಂಗೆ ಹಂಗೆ ಕಲ್ತು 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 ಸ್ವಲ್ಪ ನಾನು ನಮ್ಮ ಹಸ್ಬೆಂಡ್ ಹತ್ರ ಮಿಷಿನ್ ತೊಗೊಂಡು ಕಲ್ತಿರೋದು. ಅಂದರೆ ನಾನು ಎಲ್ಲೂ ಹೋಗಿ ಕಲ್ತಿಲ್ಲ. ಅಂದರೆ ನಾನು ಟೈಲರಿಂಗ್ ಇದು ಬ್ಲೌಸ್ ಹೊಲಿಯೋಕೆ ಬರೋದಿಲ್ಲ, ಬಟ್ ಎಂಬ್ರಾಯ್ಡಿಂಗ್ ವರ್ಕ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಮ ಆಲ್ಮೋಸ್ಟ್ ಪರವಾಗಿಲ್ಲ. ನಾನು ಒಂದು ಸ್ವಲ್ಪ ಜನಕ್ಕೆ ಮಾಡಿಕೊಟ್ಟಿದ್ದೀನಿ. ಅಂದರೆ ಈಗ ಕಸ್ಟಮರು ಅಂಗಡಿ ಹೊಲಿತಾರಲ್ಲ ಬ್ಲೌಸು, ಅವರಿಗೆ ಆಗಿರ್ಬೋದು, ಆಮೇಲೆ ನಮ್ಮದು ರಿಲೇಷನಲ್ಲಿ ಅವರಿಗೆಲ್ಲ ಮಾಡಿಕೊಟ್ಟಿದ್ದೀನಿ. ಅಂದರೆ ಒಂದು ಬ್ಲೌಸಿಗೆ ರೆಡಿ ಬ್ಲೌಸಿಗೆ ಮಾಡ್ಬೋದು, ಬಟ್ ನಾನಿವಾಗ ಮಾಡ್ತಿರೋದು ಒಂದು ಡ್ರೆಸ್ಸಿಗೆ ನೆಕ್ ಟೈಪಲ್ಲಿ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಸ್ಕೆಚ್ ಹಾಕ್ಕೊಂಡು ಮಾಡಿದ್ದು. ಅಂದರೆ ಲೀಫ್ ಡಿಸೈನ್ ಥರನೇ ಫುಲ್ ಬಳ್ಳಿ ಶೇಪಲ್ಲಿ ಮಾಡಿದ್ದೀನಿ. ಅಂದರೆ ನನಗೆ ಈ ಒಂದು ಸ್ವಲ್ಪನೂ ಬ್ಲೌಸ್ ಕಲಿಬೇಕು ಅಂತ ನನ್ನ ತಲೆ ಒಳಗೆ ಹೋಗೋದಿಲ್ಲ. ನಮ್ಮಮ್ಮ ಅಂತಿರ್ತಾರೆ, ನಮ್ಮ ಮನೆ ಹಸ್ಬೆಂಡ್ ಹೇಳಿದ್ರು, ಇದನ್ನೆಲ್ಲ ಮಾಡೋ ಬದಲು ಸುಮ್ಮನೆ ಹೋಗಿ ಬ್ಲೌಸ್ ಕಲ್ತಿದ್ರೆ ಆಗ್ತಿತ್ತು, ಸುಮ್ಮನೆ ಮಾಡಲ್ಲ ಏನಿಲ್ಲ, ಸುಮ್ಮನೆ ಮೊದಲೇ ತಗೊಬಂದು ಮಿಷಿನ್ ಇಟ್ಕೊಂಡಿದ್ದೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅಂದರೆ ನಮಗೆ ಯಾವುದು ತಲೆಗೆ ಹೋಗುತ್ತೋ ಅದನ್ನು ಮಾತ್ರ ಕಲಿತ್ರೆ ಮಾತ್ರ ಅದು ನಮಗೆ ತಲೆಗೆ ಒಳಗೆ ಹೋಗುತ್ತೆ. ನಮಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ಮಾತ್ರ ಕಲಿತ್ರೆ ಹೋಗುತ್ತೆ. ನನಗೆ ತುಂಬಾ ಇಷ್ಟ ಅಂದರೆ ಇದು ವರ್ಕ್ ಮಾಡೋದಂದರೆ ಇಷ್ಟ ನನಗೆ. ಅದರಿಂದ ನಾನು ಇದನ್ನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ಹೆಂಗೆ ಬ್ಲೌಸ್ ಹೊಲಿಯೋದಿಲ್ಲ ಏನಿಲ್ಲ, ಈ ವರ್ಕ್ ಮಾಡ್ತೀನಿ ಅಂತ ಮೆಜರ್ಮೆಂಟ್ ಎಲ್ಲ ತೊಗೊಳಕ್ಕೆ ಬರಲ್ವಲ್ಲ ಹಾಗೆ ಹಿಂಗೆ ಅಂದರು. ಅದನ್ನು ಕಲ್ತಿದ್ದೀನಿ. ಏನ್ಗೆ ಫ್ರಂಟು ಬ್ಯಾಕು ಮತ್ತು ಶೋಲ್ಡರು ಅವು ಮೂರು ಮೆಜರ್ಮೆಂಟ್ ಕ್ಲೀನಾಗಿ ತೊಗೊಂಡ್ರೆ ಸಾಕು. ಅದರಲ್ಲೇ ಡಿಫ್ರೆಂಟಾಗಿ ಬ್ಯಾ ಬೋಟ್ ನೆಕ್ ಅಂತೆ ಅದಂತೆ ಎಲ್ಲನೂ ಇಡ್ಬೋದಲ್ವ. ಇವಾಗ ಒಂದು ಆಲ್ಮೋಸ್ಟ್ ಒಂದು ಕಲ್ತಿದ್ದೀನಿ. ಇನ್ನು ಡೈಲಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾವುದೂ ಅಷ್ಟೇ ಕಲಿಯೋಗಂಟ ಅಷ್ಟೇ ವಿದ್ಯೆ, ಕಲ್ತಾದ್ಮೇಲೆಲ್ಲ ಕೋತಿ ವಿದ್ಯೆನೇ ಅಲ್ವಾ. ಕಲಿಯೋಗಂಟ ಸ್ವಲ್ಪ ಅದೇ ಯಾವ ಥರ ಬರಬೇಕು, ಯಾವ ಥರ ಹೋಗಬೇಕು, ಯಾವ ಥರ ಮಾಡಬೇಕು ಅಂತ ಒಂದು ಸ್ವಲ್ಪ ಕಲ್ತ್ಬಿಟ್ರೆ ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ನಾನು ಫಸ್ಟ್ ವೀಡಿಯೋ ನೋಡ್ಬೇಕಾದ್ರೆ ಯಾವ ಥರ ಮಾಡ್ತಾರೆ, ಯಾವ ಥರ ಲೀಫ್ ಬರುತ್ತೆ, ಮಾಮೂಲಿ ಮಿಷಿನ್ ಥರನೇ ಇದೆಯಲ್ಲ ಹೆಂಗೆ ಹೆಂಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಿಳ್ಕೊಂಡು ಯಾವ ಥರ ಆಪ್ರೇಟ್ ಮಾಡೋದು ಮಿಷಿನ್, ಯಾವ ಥರ ಇದು ಮಾಡೋದು ಅಂತ ಹೇಳಿದ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಡಿಸೈನ್ ಸೂಪರಾಗಿದೆಯಾ ಕಮೆಂಟಲ್ಲಿ ಹೇಳಿ.